israel ಹಾಗೆ ಇರಾನ್ನ ನಡುವೆ ಈಗ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿರೋದಾದ್ರೂ ಯಾಕೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಈ ಎರಡು ದೇಶಗಳ ನಡುವೆ ಯುದ್ಧ ಗಡಿ ಹಂಚಿಕೆ ಆಗೇ ಇಲ್ಲ. ನದಿ ನೀರಿನ ಹಂಚಿಕೆಯಂತೂ ಇದರ ವಿಚಾರ ಅಲ್ವೇ ಅಲ್ಲ. ಇರಾನ್ ಅಣ್ವಸ್ತ್ರವೇ ಇಸ್ರೇಲಿನ ಪ್ರಮುಖ ಟಾರ್ಗೆಟ್. ನಾವಾಗ್ಲೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ ಹಾಗೆ ಇಸ್ರೇಲ್ಗಿರುವ ಆತಂಕ ಜೊತೆಗೆ ಭಯ ಇರಾನ್ನ ಬಳಿ ಇರುವ ಅಣ್ವಸ್ತ್ರಗಳು. ಸುತ್ತಲೂ ಕೂಡ ಶತ್ರುಗಳಿಂದ ಸುತ್ತುವರೆದಿದೆ ಇಸ್ರೇಲ್. ಇಸ್ರೇಲ್ ವಿರೋಧಿ ಉಗ್ರರಿಗೆ ಇರಾನ್ ನೆರವನ್ನ ಕೊಡ್ತಾ ಇದೆ. ಇಸ್ರೇಲ್ ವಿರುದ್ಧ ಇರಾನ್ ಪರೋಕ್ಷ ಸಮರವನ್ನ ಸಾರ್ತಲೇ ಬಂದಿದೆ. ಇರಾನ್ ಬೆಂಬಲಿತ ಹೌತಿ, ಹೆಜ್ಬುಲ್ಲಾ, ಹಮಾಸ್ ಇದೆಲ್ಲದರ ವಿರುದ್ಧ ನಿರಂತರವಾಗಿ ಸಮರ ಸಾರ್ತಾ ಬಂದಿದೆ ಇಸ್ರೇಲ್. ಇಸ್ರೇಲ್ ವಿರುದ್ಧ ತಂತ್ರಗಾರಿಕೆ ಯಾವೆಲ್ಲ ರೀತಿಯಲ್ಲಿ ಹೂಡುವ ಪ್ರಯತ್ನ ಮಾಡ್ತೋ ಇರಾನ್, ಅದೆಲ್ಲವನ್ನ ಒಂದೊಂದಾಗಿ ಇಸ್ರೇಲ್ ವಿಫಲ ಮಾಡ್ತಾ ಬಂದಿದೆ. ಇರಾನ್ ಅಣ್ವಸ್ತ್ರ ಹೊಂದಿದ್ರೆ ಯಾವತ್ತೋ ಒಂದಿನ ತನಗೆ ಸಂಕಷ್ಟ ಫಿಕ್ಸ್ ಅನ್ನೋದನ್ನ ಇಸ್ರೇಲ್ ಅರ್ಥ ಮಾಡ್ಕೊಂಡಿದೆ. ಇರಾನ್ನ ಟಾರ್ಗೆಟ್ ಮಾಡಿರೋದಕ್ಕೆ ಇಸ್ರೇಲ್ ಇದೇ ಪ್ರಮುಖ ಕಾರಣ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಕಡೆ ಗಮನ ಕೊಡೋಣ.
ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಉದ್ವಿಗ್ನತೆ. ಇಸ್ರೇಲ್ ಮೇಲೆ ಅಣು ದಾಳಿಗೆ ಪ್ಲಾನ್ ಮಾಡಿತ್ತ ಇರಾನ್. ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ವಿಜ್ಞಾನಿಗಳೇ ಟಾರ್ಗೆಟ್ ಆಗಿತ್ತ ಇಸ್ರೇಲ್ದು. ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಇಲ್ಲಿವರೆಗೂ ಕೂಡ ಇಲ್ಲಿಯವರೆಗೂ ಕೂಡ ಇರಾನ್ನ ಐದು ಜನ ವಿಜ್ಞಾನಿಗಳು ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಇಸ್ರೇಲ್ನ ದಾಳಿಯಿಂದಾಗಿ ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ಮತ್ತೆ ವಿಜ್ಞಾನಿಗಳು ಇಸ್ರೇಲ್ನ ಟಾರ್ಗೆಟ್ ಆಗಿತ್ತು. ಯಾಕಂತ ಹೇಳಿದ್ರೆ ಇವರು ಏನಾದ್ರೂ ಅಣ್ವಸ್ತ್ರ ವೆಪನ್ಗಳನ್ನ ಅಥವಾ ಅಣ್ವಸ್ತ್ರವನ್ನ ಅಭಿವೃದ್ಧಿ ಪಡಿಸಿಕೊಂಡು
ಇಸ್ರೇಲ್ ಹಾಗೆ ಇರಾನ್ನ ನಡುವೆ ಈಗ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿರೋದಾದ್ರೂ ಯಾಕೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಈ ಎರಡು ದೇಶಗಳ ನಡುವೆ ಯುದ್ಧ ಗಡಿ ಹಂಚಿಕೆ ಆಗೇ ಇಲ್ಲ. ನದಿ ನೀರಿನ ಹಂಚಿಕೆಯಂತೂ ಇದರ ವಿಚಾರ ಅಲ್ವೇ ಅಲ್ಲ. ಇರಾನ್ ಅಣ್ವಸ್ತ್ರವೇ ಇಸ್ರೇಲಿನ ಪ್ರಮುಖ ಟಾರ್ಗೆಟ್. ನಾವಾಗ್ಲೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ ಹಾಗೆ ಇಸ್ರೇಲ್ಗಿರುವ ಆತಂಕ ಜೊತೆಗೆ ಭಯ ಇರಾನ್ನ ಬಳಿ ಇರುವ ಅಣ್ವಸ್ತ್ರಗಳು. ಸುತ್ತಲೂ ಕೂಡ ಶತ್ರುಗಳಿಂದ ಸುತ್ತುವರೆದಿದೆ ಇಸ್ರೇಲ್. ಇಸ್ರೇಲ್ ವಿರೋಧಿ ಉಗ್ರರಿಗೆ ಇರಾನ್ ನೆರವನ್ನ ಕೊಡ್ತಾ ಇದೆ. ಇಸ್ರೇಲ್ ವಿರುದ್ಧ ಇರಾನ್ ಪರೋಕ್ಷ ಸಮರವನ್ನ ಸಾರ್ತಲೇ ಬಂದಿದೆ. ಇರಾನ್ ಬೆಂಬಲಿತ ಹೌತಿ, ಹೆಜ್ಬುಲ್ಲಾ, ಹಮಾಸ್ ಇದೆಲ್ಲದರ ವಿರುದ್ಧ ನಿರಂತರವಾಗಿ ಸಮರ ಸಾರ್ತಾ ಬಂದಿದೆ ಇಸ್ರೇಲ್. ಇಸ್ರೇಲ್ ವಿರುದ್ಧ ತಂತ್ರಗಾರಿಕೆ ಯಾವೆಲ್ಲ ರೀತಿಯಲ್ಲಿ ಹೂಡುವ ಪ್ರಯತ್ನ ಮಾಡ್ತೋ ಇರಾನ್, ಅದೆಲ್ಲವನ್ನ ಒಂದೊಂದಾಗಿ ಇಸ್ರೇಲ್ ವಿಫಲ ಮಾಡ್ತಾ ಬಂದಿದೆ. ಇರಾನ್ ಅಣ್ವಸ್ತ್ರ ಹೊಂದಿದ್ರೆ ಯಾವತ್ತೋ ಒಂದಿನ ತನಗೆ ಸಂಕಷ್ಟ ಫಿಕ್ಸ್ ಅನ್ನೋದನ್ನ ಇಸ್ರೇಲ್ ಅರ್ಥ ಮಾಡ್ಕೊಂಡಿದೆ. ಇರಾನ್ನ ಟಾರ್ಗೆಟ್ ಮಾಡಿರೋದಕ್ಕೆ ಇಸ್ರೇಲ್ ಇದೇ ಪ್ರಮುಖ ಕಾರಣ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಕಡೆ ಗಮನ ಕೊಡೋಣ.
ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಉದ್ವಿಗ್ನತೆ. ಇಸ್ರೇಲ್ ಮೇಲೆ ಅಣು ದಾಳಿಗೆ ಪ್ಲಾನ್ ಮಾಡಿತ್ತ ಇರಾನ್? ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ವಿಜ್ಞಾನಿಗಳೇ ಟಾರ್ಗೆಟ್ ಆಗಿತ್ತ ಇಸ್ರೇಲ್ದು? ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಇಲ್ಲಿವರೆಗೂ ಕೂಡ ಇಲ್ಲಿಯವರೆಗೂ ಕೂಡ ಇರಾನ್ನ ಐದು ಜನ ವಿಜ್ಞಾನಿಗಳು ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಇಸ್ರೇಲ್ನ ದಾಳಿಯಿಂದಾಗಿ ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ಮತ್ತೆ ವಿಜ್ಞಾನಿಗಳು ಇಸ್ರೇಲ್ನ ಟಾರ್ಗೆಟ್ ಆಗಿತ್ತು. ಯಾಕಂತ ಹೇಳಿದ್ರೆ ಇವರು ಏನಾದ್ರೂ ಅಣ್ವಸ್ತ್ರ ವೆಪನ್ಗಳನ್ನ ಅಥವಾ ಅಣ್ವಸ್ತ್ರವನ್ನ ಅಭಿವೃದ್ಧಿ ಪಡಿಸಿಕೊಂಡು
ಇಸ್ರೇಲ್ ಹಾಗೆ ಇರಾನ್ನ ನಡುವೆ ಈಗ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿರೋದಾದ್ರೂ ಯಾಕೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಈ ಎರಡು ದೇಶಗಳ ನಡುವೆ ಯುದ್ಧ ಗಡಿ ಹಂಚಿಕೆ ಆಗೇ ನದಿ ನೀರಿನ ಹಂಚಿಕೆಯಂತೂ ಇದರ ವಿಚಾರ ಅಲ್ವೇ ಅಲ್ಲ. ಇರಾನ್ ಅಣ್ವಸ್ತ್ರವೇ ಇಸ್ರೇಲಿನ ಪ್ರಮುಖ ಟಾರ್ಗೆಟ್. ನಾವಾಗ್ಲೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ ಹಾಗೆ ಇಸ್ರೇಲ್ಗಿರುವ ಆತಂಕ ಜೊತೆಗೆ ಭಯ ಇರಾನ್ನ ಬಳಿ ಇರುವ ಅಣ್ವಸ್ತ್ರಗಳು. ಸುತ್ತಲೂ ಕೂಡ ಶತ್ರುಗಳಿಂದ ಸುತ್ತುವರೆದಿದೆ ಇಸ್ರೇಲ್. ಇಸ್ರೇಲ್ ವಿರೋಧಿ ಉಗ್ರರಿಗೆ ಇರಾನ್ ನೆರವನ್ನ ಕೊಡ್ತಾ ಇದೆ. ಇಸ್ರೇಲ್ ವಿರುದ್ಧ ಇರಾನ್ ಪರೋಕ್ಷ ಸಮರವನ್ನ ಸಾರ್ತಲೇ ಬಂದಿದೆ. ಇರಾನ್ ಬೆಂಬಲಿತ ಹೌತಿ, ಹೆಜ್ಬುಲ್ಲಾ, ಹಮಾಸ್ ಇದೆಲ್ಲದರ ವಿರುದ್ಧ ನಿರಂತರವಾಗಿ ಸಮರ ಸಾರ್ತಾ ಬಂದಿದೆ ಇಸ್ರೇಲ್. ಇಸ್ರೇಲ್ ವಿರುದ್ಧ ತಂತ್ರಗಾರಿಕೆ ಯಾವೆಲ್ಲ ರೀತಿಯಲ್ಲಿ ಹೂಡುವ ಪ್ರಯತ್ನ ಮಾಡ್ತೋ ಇರಾನ್, ಅದೆಲ್ಲವನ್ನ ಒಂದೊಂದಾಗಿ ಇಸ್ರೇಲ್ ವಿಫಲ ಮಾಡ್ತಾ ಬಂದಿದೆ. ಇರಾನ್ ಅಣ್ವಸ್ತ್ರ ಹೊಂದಿದ್ರೆ ಯಾವತ್ತೋ ಒಂದಿನ ತನಗೆ ಸಂಕಷ್ಟ ಫಿಕ್ಸ್ ಅನ್ನೋದನ್ನ ಇಸ್ರೇಲ್ ಅರ್ಥ ಮಾಡ್ಕೊಂಡಿದೆ. ಇರಾನ್ನ ಟಾರ್ಗೆಟ್ ಮಾಡಿರೋದಕ್ಕೆ ಇಸ್ರೇಲ್ ಇದೇ ಪ್ರಮುಖ ಕಾರಣ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಕಡೆ ಗಮನ ಕೊಡೋಣ.
ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಉದ್ವಿಗ್ನತೆ. ಇಸ್ರೇಲ್ ಮೇಲೆ ಅಣು ದಾಳಿಗೆ ಪ್ಲಾನ್ ಮಾಡಿತ್ತ ಇರಾನ್? ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ವಿಜ್ಞಾನಿಗಳೇ ಟಾರ್ಗೆಟ್ ಆಗಿತ್ತ ಇಸ್ರೇಲ್ದು? ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಇಲ್ಲಿವರೆಗೂ ಕೂಡ ಇಲ್ಲಿಯವರೆಗೂ ಕೂಡ ಇರಾನ್ನ ಐದು ಜನ ವಿಜ್ಞಾನಿಗಳು ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಇಸ್ರೇಲ್ನ ದಾಳಿಯಿಂದಾಗಿ ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ಮತ್ತೆ ವಿಜ್ಞಾನಿಗಳು ಇಸ್ರೇಲ್ನ ಟಾರ್ಗೆಟ್ ಆಗಿತ್ತು. ಯಾಕಂತ ಹೇಳಿದ್ರೆ ಇವರು ಏನಾದ್ರೂ ಅಣ್ವಸ್ತ್ರ ವೆಪನ್ಗಳನ್ನ ಅಥವಾ ಅಣ್ವಸ್ತ್ರವನ್ನ ಅಭಿವೃದ್ಧಿ ಪಡಿಸಿಕೊಂಡು
ಇಸ್ರೇಲ್ ಹಾಗೆ ಇರಾನ್ನ ನಡುವೆ ಈಗ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿರೋದಾದ್ರೂ ಯಾಕೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಈ ಎರಡು ದೇಶಗಳ ನಡುವೆ ಯುದ್ಧ ಗಡಿ ಹಂಚಿಕೆ ಆಗೇ ನದಿ ನೀರಿನ ಹಂಚಿಕೆಯಂತೂ ಇದರ ವಿಚಾರ ಅಲ್ವೇ ಅಲ್ಲ. ಇರಾನ್ ಅಣ್ವಸ್ತ್ರವೇ ಇಸ್ರೇಲಿನ ಪ್ರಮುಖ ಟಾರ್ಗೆಟ್. ನಾವಾಗ್ಲೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ ಹಾಗೆ ಇಸ್ರೇಲ್ಗಿರುವ ಆತಂಕ ಜೊತೆಗೆ ಭಯ ಇರಾನ್ನ ಬಳಿ ಇರುವ ಅಣ್ವಸ್ತ್ರಗಳು. ಸುತ್ತಲೂ ಕೂಡ ಶತ್ರುಗಳಿಂದ ಸುತ್ತುವರೆದಿದೆ ಇಸ್ರೇಲ್. ಇಸ್ರೇಲ್ ವಿರೋಧಿ ಉಗ್ರರಿಗೆ ಇರಾನ್ ನೆರವನ್ನ ಕೊಡ್ತಾ ಇದೆ. ಇಸ್ರೇಲ್ ವಿರುದ್ಧ ಇರಾನ್ ಪರೋಕ್ಷ ಸಮರವನ್ನ ಸಾರ್ತಲೇ ಬಂದಿದೆ. ಇರಾನ್ ಬೆಂಬಲಿತ ಹೌತಿ, ಹೆಜ್ಬುಲ್ಲಾ, ಹಮಾಸ್ ಇದೆಲ್ಲದರ ವಿರುದ್ಧ ನಿರಂತರವಾಗಿ ಸಮರ ಸಾರ್ತಾ ಬಂದಿದೆ ಇಸ್ರೇಲ್. ಇಸ್ರೇಲ್ ವಿರುದ್ಧ ತಂತ್ರಗಾರಿಕೆ ಯಾವೆಲ್ಲ ರೀತಿಯಲ್ಲಿ ಹೂಡುವ ಪ್ರಯತ್ನ ಮಾಡ್ತೋ ಇರಾನ್, ಅದೆಲ್ಲವನ್ನ ಒಂದೊಂದಾಗಿ ಇಸ್ರೇಲ್ ವಿಫಲ ಮಾಡ್ತಾ ಬಂದಿದೆ. ಇರಾನ್ ಅಣ್ವಸ್ತ್ರ ಹೊಂದಿದ್ರೆ ಯಾವತ್ತೋ ಒಂದಿನ ತನಗೆ ಸಂಕಷ್ಟ ಫಿಕ್ಸ್ ಅನ್ನೋದನ್ನ ಇಸ್ರೇಲ್ ಅರ್ಥ ಮಾಡ್ಕೊಂಡಿದೆ. ಇರಾನ್ನ ಟಾರ್ಗೆಟ್ ಮಾಡಿರೋದಕ್ಕೆ ಇಸ್ರೇಲ್ ಇದೇ ಪ್ರಮುಖ ಕಾರಣ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಕಡೆ ಗಮನ ಕೊಡೋಣ.
ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಉದ್ವಿಗ್ನತೆ. ಇಸ್ರೇಲ್ ಮೇಲೆ ಅಣು ದಾಳಿಗೆ ಪ್ಲಾನ್ ಮಾಡಿತ್ತ ಇರಾನ್. ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ವಿಜ್ಞಾನಿಗಳೇ ಟಾರ್ಗೆಟ್ ಆಗಿತ್ತ ಇಸ್ರೇಲ್ದು. ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಇಲ್ಲಿವರೆಗೂ ಕೂಡ ಇಲ್ಲಿಯವರೆಗೂ ಕೂಡ ಇರಾನ್ನ ಐದು ಜನ ವಿಜ್ಞಾನಿಗಳು ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಇಸ್ರೇಲ್ನ ದಾಳಿಯಿಂದಾಗಿ ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ಮತ್ತೆ ವಿಜ್ಞಾನಿಗಳು ಇಸ್ರೇಲ್ನ ಟಾರ್ಗೆಟ್ ಆಗಿತ್ತು. ಯಾಕಂತ ಹೇಳಿದ್ರೆ ಇವರು ಏನಾದ್ರೂ ಅಣ್ವಸ್ತ್ರ ವೆಪನ್ಗಳನ್ನ ಅಥವಾ ಅಣ್ವಸ್ತ್ರವನ್ನ ಅಭಿವೃದ್ಧಿ ಪಡಿಸಿಕೊಂಡು
ಇಸ್ರೇಲ್ ಹಾಗೆ ಇರಾನ್ನ ನಡುವೆ ಈಗ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿರೋದಾದ್ರೂ ಯಾಕೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಈ ಎರಡು ದೇಶಗಳ ನಡುವೆ ಯುದ್ಧ ಗಡಿ ಹಂಚಿಕೆ ಆಗೇ ನದಿ ನೀರಿನ ಹಂಚಿಕೆಯಂತೂ ಇದರ ವಿಚಾರ ಅಲ್ವೇ ಅಲ್ಲ. ಇರಾನ್ ಅಣ್ವಸ್ತ್ರವೇ ಇಸ್ರೇಲಿನ ಪ್ರಮುಖ ಟಾರ್ಗೆಟ್. ನಾವಾಗ್ಲೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ ಹಾಗೆ ಇಸ್ರೇಲ್ಗಿರುವ ಆತಂಕ ಜೊತೆಗೆ ಭಯ ಇರಾನ್ನ ಬಳಿ ಇರುವ ಅಣ್ವಸ್ತ್ರಗಳು. ಸುತ್ತಲೂ ಕೂಡ ಶತ್ರುಗಳಿಂದ ಸುತ್ತುವರೆದಿದೆ ಇಸ್ರೇಲ್. ಇಸ್ರೇಲ್ ವಿರೋಧಿ ಉಗ್ರರಿಗೆ ಇರಾನ್ ನೆರವನ್ನ ಕೊಡ್ತಾ ಇದೆ. ಇಸ್ರೇಲ್ ವಿರುದ್ಧ ಇರಾನ್ ಪರೋಕ್ಷ ಸಮರವನ್ನ ಸಾರ್ತಲೇ ಬಂದಿದೆ. ಇರಾನ್ ಬೆಂಬಲಿತ ಹೌತಿ, ಹೆಜ್ಬುಲ್ಲಾ, ಹಮಾಸ್ ಇದೆಲ್ಲದರ ವಿರುದ್ಧ ನಿರಂತರವಾಗಿ ಸಮರ ಸಾರ್ತಾ ಬಂದಿದೆ ಇಸ್ರೇಲ್. ಇಸ್ರೇಲ್ ವಿರುದ್ಧ ತಂತ್ರಗಾರಿಕೆ ಯಾವೆಲ್ಲ ರೀತಿಯಲ್ಲಿ ಹೂಡುವ ಪ್ರಯತ್ನ ಮಾಡ್ತೋ ಇರಾನ್, ಅದೆಲ್ಲವನ್ನ ಒಂದೊಂದಾಗಿ ಇಸ್ರೇಲ್ ವಿಫಲ ಮಾಡ್ತಾ ಬಂದಿದೆ. ಇರಾನ್ ಅಣ್ವಸ್ತ್ರ ಹೊಂದಿದ್ರೆ ಯಾವತ್ತೋ ಒಂದಿನ ತನಗೆ ಸಂಕಷ್ಟ ಫಿಕ್ಸ್ ಅನ್ನೋದನ್ನ ಇಸ್ರೇಲ್ ಅರ್ಥ ಮಾಡ್ಕೊಂಡಿದೆ. ಇರಾನ್ನ ಟಾರ್ಗೆಟ್ ಮಾಡಿರೋದಕ್ಕೆ ಇಸ್ರೇಲ್ ಇದೇ ಪ್ರಮುಖ ಕಾರಣ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಕಡೆ ಗಮನ ಕೊಡೋಣ.
ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಉದ್ವಿಗ್ನತೆ. ಇಸ್ರೇಲ್ ಮೇಲೆ ಅಣು ದಾಳಿಗೆ ಪ್ಲಾನ್ ಮಾಡಿತ್ತ ಇರಾನ್. ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ವಿಜ್ಞಾನಿಗಳೇ ಟಾರ್ಗೆಟ್ ಆಗಿತ್ತ ಇಸ್ರೇಲ್ದು. ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಇಲ್ಲಿವರೆಗೂ ಕೂಡ ಇಲ್ಲಿಯವರೆಗೂ ಕೂಡ ಇರಾನ್ನ ಐದು ಜನ ವಿಜ್ಞಾನಿಗಳು ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಇಸ್ರೇಲ್ನ ದಾಳಿಯಿಂದಾಗಿ ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ಮತ್ತೆ ವಿಜ್ಞಾನಿಗಳು ಇಸ್ರೇಲ್ನ ಟಾರ್ಗೆಟ್ ಆಗಿತ್ತು. ಯಾಕಂತ ಹೇಳಿದ್ರೆ ಇವರು ಏನಾದ್ರೂ ಅಣ್ವಸ್ತ್ರ ವೆಪನ್ಗಳನ್ನ ಅಥವಾ ಅಣ್ವಸ್ತ್ರವನ್ನ ಅಭಿವೃದ್ಧಿ ಪಡಿಸಿಕೊಂಡು
ಇಸ್ರೇಲ್ ಹಾಗೆ ಇರಾನ್ನ ನಡುವೆ ಈಗ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿರೋದಾದ್ರೂ ಯಾಕೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಈ ಎರಡು ದೇಶಗಳ ನಡುವೆ ಯುದ್ಧ ಗಡಿ ಹಂಚಿಕೆ ಆಗೇ ನದಿ ನೀರಿನ ಹಂಚಿಕೆಯಂತೂ ಇದರ ವಿಚಾರ ಅಲ್ವೇ ಅಲ್ಲ. ಇರಾನ್ ಅಣ್ವಸ್ತ್ರವೇ ಇಸ್ರೇಲಿನ ಪ್ರಮುಖ ಟಾರ್ಗೆಟ್. ನಾವಾಗ್ಲೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ ಹಾಗೆ ಇಸ್ರೇಲ್ಗಿರುವ ಆತಂಕ ಜೊತೆಗೆ ಭಯ ಇರಾನ್ನ ಬಳಿ ಇರುವ ಅಣ್ವಸ್ತ್ರಗಳು. ಸುತ್ತಲೂ ಕೂಡ ಶತ್ರುಗಳಿಂದ ಸುತ್ತುವರೆದಿದೆ ಇಸ್ರೇಲ್. ಇಸ್ರೇಲ್ ವಿರೋಧಿ ಉಗ್ರರಿಗೆ ಇರಾನ್ ನೆರವನ್ನ ಕೊಡ್ತಾ ಇದೆ. ಇಸ್ರೇಲ್ ವಿರುದ್ಧ ಇರಾನ್ ಪರೋಕ್ಷ ಸಮರವನ್ನ ಸಾರ್ತಲೇ ಬಂದಿದೆ. ಇರಾನ್ ಬೆಂಬಲಿತ ಹೌತಿ, ಹೆಜ್ಬುಲ್ಲಾ, ಹಮಾಸ್ ಇದೆಲ್ಲದರ ವಿರುದ್ಧ ನಿರಂತರವಾಗಿ ಸಮರ ಸಾರ್ತಾ ಬಂದಿದೆ ಇಸ್ರೇಲ್. ಇಸ್ರೇಲ್ ವಿರುದ್ಧ ತಂತ್ರಗಾರಿಕೆ ಯಾವೆಲ್ಲ ರೀತಿಯಲ್ಲಿ ಹೂಡುವ ಪ್ರಯತ್ನ ಮಾಡ್ತೋ ಇರಾನ್, ಅದೆಲ್ಲವನ್ನ ಒಂದೊಂದಾಗಿ ಇಸ್ರೇಲ್ ವಿಫಲ ಮಾಡ್ತಾ ಬಂದಿದೆ. ಇರಾನ್ ಅಣ್ವಸ್ತ್ರ ಹೊಂದಿದ್ರೆ ಯಾವತ್ತೋ ಒಂದಿನ ತನಗೆ ಸಂಕಷ್ಟ ಫಿಕ್ಸ್ ಅನ್ನೋದನ್ನ ಇಸ್ರೇಲ್ ಅರ್ಥ ಮಾಡ್ಕೊಂಡಿದೆ. ಇರಾನ್ನ ಟಾರ್ಗೆಟ್ ಮಾಡಿರೋದಕ್ಕೆ ಇಸ್ರೇಲ್ ಇದೇ ಪ್ರಮುಖ ಕಾರಣ. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಕಡೆ ಗಮನ ಕೊಡೋಣ.
ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಉದ್ವಿಗ್ನತೆ. ಇಸ್ರೇಲ್ ಮೇಲೆ ಅಣು ದಾಳಿಗೆ ಪ್ಲಾನ್ ಮಾಡಿತ್ತ ಇರಾನ್. ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ವಿಜ್ಞಾನಿಗಳೇ ಟಾರ್ಗೆಟ್ ಆಗಿತ್ತ ಇಸ್ರೇಲ್ದು. ಎರಡು ರಾಷ್ಟ್ರಗಳ ನಡುವೆ ನಾನಾ ನೀನಾ ಅನ್ನೋ ಯುದ್ಧ ಇಲ್ಲಿವರೆಗೂ ಕೂಡ ಇಲ್ಲಿಯವರೆಗೂ ಕೂಡ ಇರಾನ್ನ ಐದು ಜನ ವಿಜ್ಞಾನಿಗಳು ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಇಸ್ರೇಲ್ನ ದಾಳಿಯಿಂದಾಗಿ ಇರಾನ್ನ ಅಣ್ವಸ್ತ್ರ ಸಾಮಗ್ರಿಗಳು ಮತ್ತೆ ವಿಜ್ಞಾನಿಗಳು ಇಸ್ರೇಲ್ನ ಟಾರ್ಗೆಟ್ ಆಗಿತ್ತು. ಯಾಕಂತ ಹೇಳಿದ್ರೆ ಇವರು ಏನಾದ್ರೂ ಅಣ್ವಸ್ತ್ರ ವೆಪನ್ಗಳನ್ನ ಅಥವಾ ಅಣ್ವಸ್ತ್ರವನ್ನ ಅಭಿವೃದ್ಧಿ ಪಡಿಸಿಕೊಂಡು.